ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿ ಯೋಗಿ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಒಂದು ವಿಶ್ವದ ಮೊಟ್ಟ ಮೊದಲನೇ Anubhava mantapa ದ ಮೂಲಕ ಇಡೀ ಬ್ರಹ್ಮಾಂಡದ ಕುರುಹು ಆದ ಅರಿವಿನ ಕುರುಹು ಕೊಟ್ಟು ನಿಮ್ಮ ದೇಹವೇ ನಿಮಗೆ ದೇವಸ್ಥಾನ, ನಿಮ್ಮ ದೇಹವೇ ನಿಮಗೆ ದೇವಾಲಯ ಎಂದು ಹೇಳಿದ್ದರಲ್ಲ, ಇಡೀ ಜಗತ್ತಕ್ಕೆ ಸತ್ಯವಾಗಿರ್ತಕ್ಕಂತಹ ಇಷ್ಟಲಿಂಗದ ಕುರುಹು ಈ ಶರಣರ ತತ್ವಕ್ಕೆ ಯಾರೂ ಕೂಡ ಸುಳ್ಳಿದೆ ಎಂದು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಇದರ ಹೆಸರೇ ವಚನಗಳು. ಅಂತಹ ಬಸವ ಭೂಮಿ Basava Kalyanದಲ್ಲಿ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಅದಕ್ಕೆ ವಿಶ್ವ ಸಂವಿಧಾನವೆಂದು ಕರೆಯಲಾಗುತ್ತದೆ. ಜಾತಿ ರಹಿತ ಸಮಾಜ, ಎಲ್ಲ ಜೀವಗಳಲ್ಲಿ ಒಬ್ಬನೇ ದೇವ. ಆ ಕಾರಣಕ್ಕಾಗಿಯೇ ಬಸವಣ್ಣನವರು ಹೇಳುತ್ತಾರೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನದ ಕಳಸವಯ್ಯ. ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಜಂಗಮವೆಂದರೆ ಯಾವುದೇ ಒಂದು ಜಾತಿ ಅಲ್ಲ. ಜಂಗಮವೆಂದರೆ ಸತ್ಯವನ್ನು ಅರಿತು, ಸತ್ಯವನ್ನು ಆಚರಿಸಿ, ಸತ್ಯವನ್ನು ಜನಮನಕ್ಕೆ ಮುಟ್ಟಿಸಿದ ನಮ್ಮ ಬಸವಾದಿ ಶರಣರೇ ನಿಜವಾಗಿರ್ತಕ್ಕಂತಹ ಜಂಗಮರು ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ.
ಇಂತಹ ಮಹಾನ್ ತತ್ವ ಜನಮನಕ್ಕೆ ಮುಟ್ಟಿಸುವ ಸಂದರ್ಭದಲ್ಲಿ 12ನೇ ಶತಮಾನದಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ದುಡಿಯಲಾರದೆ ದುಡಿಯುವ ವರ್ಗದವರ ಮೇಲೆ ಬದುಕ್ತಕ್ಕಂತಹ ಮಹಾಪಾಪಿಗಳು ಶರಣರ ವಚನಗಳನ್ನು ಸುಡುವುದಾಗಲಿ, ಶರಣರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಅವರ ಹತ್ಯೆ ಮಾಡ್ತಕ್ಕಂಥ ಕಾರ್ಯ ನಡೆದು ಹೋಗಿದೆ. ನಮಗೆ ಶರಣರ ವಚನಗಳಲ್ಲಿ ಎಲ್ಲ ಸತ್ಯವನ್ನು ಸಿಗುತ್ತವೆ. ಇವತ್ತ ದೇಶದಲ್ಲಿ ಅಪರಾಧಿಗಳ ಸಂಖ್ಯೆ ಹೆಚ್ಚಿಗೆ ಆಗಲಿಕ್ಕೆ ಕಾರಣ ನಮ್ಮ ಬಸವಾದಿ ಶರಣರ ವಚನಗಳು ಪ್ರತಿಯೊಬ್ಬರ ಮನೆ ಮತ್ತು ಮನಗಳಿಗೆ ಮುಟ್ಟಿಸಬೇಕಾಗಿತ್ತು. ಪ್ರಚಾರ ಮಾಡಲಾರದ ಸಲುವಾಗಿ ಅಪರಾಧಗಳು ಹೆಚ್ಚಾಗುತ್ತಿವೆ, ಪೊಲೀಸ್ ಸ್ಟೇಷನ್ಗಳು ಹೆಚ್ಚಾಗುತ್ತಿವೆ, ಕೋರ್ಟ್ಗಳು ಹೆಚ್ಚಾಗುತ್ತಿವೆ, ಜೈಲುಗಳು ಹೆಚ್ಚಾಗುತ್ತಿವೆ, ರೋಗಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ, ಆಸ್ಪತ್ರೆಗಳು ಹೆಚ್ಚಾಗ್ತಾ ಇವೆ. ಎಲ್ಲದಕ್ಕೂ ಕಾರಣ ನಾನು ಹೇಳ್ತಕ್ಕಂಥದ್ದೇನಪ್ಪ ಅಂದರೆ, ಇವತ್ತು ಅಪರಾಧಿಗಳು ಕೋರ್ಟಿನಲ್ಲಿ ಪ್ರಮಾಣ ಮಾಡುತ್ತಿರುವಾಗ ವಿಶ್ವದ ಮೊಟ್ಟ ಮೊದಲನೇ Anubhava mantapa ದ ಶರಣರ ವಚನಗಳ ಗ್ರಂಥದ ಮೇಲೆ ನಾನು ಕೈಯಿಟ್ಟು ಪ್ರಮಾಣ ಮಾಡುತ್ತೇನೆ, ನಾನು ಸತ್ಯವನ್ನೇ ಹೇಳುತ್ತೇನೆ, ಸುಳ್ಳನ್ನು ಹೇಳುವುದಿಲ್ಲ ಎಂದು ಮುಂದಿನ ದಿನಗಳಲ್ಲಿ ಪ್ರಮಾಣ ಮಾಡಬೇಕಾಗುತ್ತದೆ. ಅಂತಹ ದಿನಗಳು ಇವತ್ತಿಲ್ಲ ನಾಳೆ ಬಂದೇ ಬರುತ್ತವೆ. ಇವಾಗ ಮಹಾತ್ಮ ಬಸವಣ್ಣನವರ ಇನ್ನೊಂದು ವಚನ. ಮಾರಿ ಮಸಣಿ ಎಂಬುದು ಬೇರೆ ಇಲ್ಲ ಕಾಣಿರೋ. ಮಾರಿ ಅಂದರೇನು? ಈ ಕಣ್ಣುಗಳು ತಪ್ಪಿ ನೋಡಿದರೆ ಮಾರಿ, ಈ ನಾಲಿಗೆ ತಪ್ಪಿ ನುಡಿದರೆ ಮಾರಿ. ನಮ್ಮ ಕೂಡಲ ಸಂಗಮ ದೇವನ ನೆನಹು, ನಮ್ಮ ಕೂಡಲ ಸಂಗಮ ದೇವನ ನೆನಹು ನೆನಹು ಮರೆತರೇ ಮಾರಿ, ಮರೆತರೇ ಮಾರಿ. ಇಂತಹ ವಚನಗಳು ಇವತ್ತೇನು ಪ್ರವಚನ ಹೇಳ್ತಕ್ಕಂಥದ್ದೇನು ದೇವ್ರ ಬಗ್ಗೆ ಹೇಳ್ತಿದ್ದಾರೆ. ದೆವ್ವ ಭೂತ ಇದೆ, ಅದು ಇದೆ, ಇದು ಇದೆ ಅಂಥೇಳಿ ಭಯಭಕ್ತಿ ಏನು ಮಾಡ್ತಾ ಇರ್ತಾರಲ್ಲ, ಇವರಿಗೆಲ್ಲ ಈ ವಚನಗಳು ಪಚನ ಆಗಿಲ್ವಾ?
ನಿಜಕ್ಕೂ ಈ ಭಾರತ ದೇಶದ ದೇಶಭಕ್ತಿ, ರಾಷ್ಟ್ರಭಕ್ತಿ ಅಂಥೇಳಿ ಮಾತನಾಡ್ತಕ್ಕಂಥವರಲ್ಲಿ ಒಂದು ವಿನಂತಿ. ಭಾಳಷ್ಟು ಜನಗಳಲ್ಲಿ ನೋಡಿದ್ದೀನಿ, ಕೈಯಲ್ಲಿ ದಾರ ಕಟ್ಟುವುದು, ಕೊರಳಲ್ಲಿ ತಾಯ್ತು ಹಾಕೋದು, ಇನ್ನೇನೇನೋ ನಿವಾಳಿಸಿ ಭೇಟು ಅಂತ ಹೇಳ್ತಕ್ಕಂಥದ್ದು, ಯಾವುದೋ ಮಾರಿ ಮಸಣಿ ಪೂಜೆ ಮಾಡಂತ ಹೇಳಿ ಫೋಟೋ ಕೊಡ್ತಕ್ಕಂಥದ್ದು. ಇವ್ರು ಯಾರ್ಯಾರು ಇಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ನಿಜವಾಗಿರ್ತಕ್ಕಂತಹ ವಿದೇಶಿಗರು, ಮನುವಾದಿಗಳು, ಈ ದೇಶದಲ್ಲಿ ಇರ್ತಕ್ಕಂತಹ ಮೂಲ ನಿವಾಸಿಗಳ ಮುಗ್ಧ ಜನರ ಮೇಲೆ ಅಜ್ಞಾನದ ಕಸವನ್ನು ತಲೆಯಲ್ಲಿ ಹಾಕಿ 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 ಇವರೆಲ್ಲರನ್ನ ಭಯಭಕ್ತಿಯಲ್ಲಿಟ್ಟು ಗುಲಾಮರಾಗಿ ಮಾಡಿದ್ದಾರೆ ಎಂದು ಕಂಡು ಬರ್ತಾ ಇದೆ ನಮ್ಮ ಬಸವಾದಿ ಶರಣರ ವಚನಗಳನ್ನು ಓದಿದ ಬಳಿಕ. ಈ ದೆವ್ವ ಭೂತ ಪಿಶಾಚಿ ಇದೆ ಅಂತ ಹೇಳ್ತಾ ಇದ್ರಲ್ಲ, ಎಲ್ಲಾದರೂ ಒಂದು ದೆವ್ವಿದ್ದರೆ ಅದರ ಒಂದು ಹೇಗೆ ನಾಯಿಗಳು, ಬೆಕ್ಕುಗಳು, ಎಲ್ಲ ಪ್ರಾಣಿಗಳಿವೆ ಅಲ್ಲ, ಅವುಗಳ ಚಿಕ್ಕ ಚಿಕ್ಕ ಮಕ್ಕಳಿರ್ತವೆ, ಹುಟ್ಟುತ್ತವೆ. ಅಂಥ ದೆವ್ವಿನ ಒಂದು ವೇಳೆ ಸಂತತಿ ಇದ್ದರೆ ಅದ್ರದ್ದು ಯಾವ್ದಾರ ಒಂದು ಮರಿ ಇದ್ದರೆ ತಂದು ಕೊಡಿ, ನಾನು ಸಲ್ಕೊಳ್ತೀನಿ. ಕೊಡ್ಲಿಕ್ಕೆ ಸಾಧ್ಯ ಇದೆನಾ? ಹಾಂ, ಅರೇ ಸುಳ್ಳುಗಾರರೇ, ಮೋಸಗಾರರೇ, ವಂಚಕರೇ, ಮಹಾಪಾಪಿಗಳೇ, ದೇಶದ್ರೋಹಿಗಳೇ, ಈ ಭಾರತ ದೇಶದಲ್ಲಿ ಅನೇಕ ಸುಳ್ಳು ದೈವಗಳನ್ನು ತೋರಿಸಿ ತೋರಿಸಿ ನಿಮ್ಮ ಹೊಟ್ಟೆ ಹೊರಿತಕ್ಕಂಥ ಮಹಾಪಾಪಿಗಳೇ, ಇದನ್ನೆಲ್ಲ ಬಿಟ್ಟು ಬಿಡಿ. ಬಿಟ್ಟು ಈ ಭಾರತ ದೇಶದಲ್ಲಿ ಬೇಸತ್ತು ಇನ್ನೂ ಕೆಲವರು ಕ್ರೈಸ್ತರಾಗುತ್ತಿದ್ದಾರೆ, ಮುಸಲ್ಮಾನ. ನಾ ಹೇಳ್ತಾ ಇದ್ದೀನಿ, ಬಸವಣ್ಣನವರು ಸ್ಥಾಪಿಸಿದ Anubhava mantapa ದ ಲಿಂಗ ತತ್ವ, ಲಿಂಗ ಆಯತ ಧರ್ಮ. ಮಾದಾರ ಚೆನ್ನಯ್ಯನವರು ಲಿಂಗ ಧರಿಸಿಲ್ವಾ? ಡೋಹಾರ ಕಕ್ಕಯ್ಯನವರು ಎದೆ ಮೇಲೆ ಲಿಂಗ ಧರಿಸಿ ದೇಹವೇ ದೇವಾಲಯ ಎಂದು ಹೇಳಿಲ್ವಾ? ಒಂದು ವೇಳೆ ಈ ಮಹಾ ವಿದೇಶಿಗರು ಈ ಸುಳ್ಳು ಗೊಳ್ಳು 33 ಕೋಟಿ ದೈವಗಳು ಜನರ ತಲೆಯಲ್ಲಿ ಹಾಕ್ತಿರ್ಲಿಲ್ಲ ಅಂದರೆ ಅವರೆಲ್ಲರೂ ಬಸವಣ್ಣನವರ ಧರ್ಮವನ್ನೇ ಮುಂದುವರಿಸಿಕೊಂಡು ಹೋಗ್ತಾಯಿದ್ರು. ಈ ಮಹಾ ಕಳ್ಳರು ಆ ಕೆಲಸ ಮಾಡಲಾರ ಸಲುವಾಗಿ ಪಾಪ ಅವರು ಕ್ರಿಶ್ಚಿಯನ್ ಧರ್ಮಕ್ಕೆ ಹೋದರು. Bharat Ratna Doctor B R. Ambedkar ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡಿದರು. ಕಾರಣ ಏನು? ನಮಗೆಲ್ಲ ಸುಳ್ಳು ದೈವಗಳನ್ನು ತೋರಿಸಿ ತಲೆಯಲ್ಲಿ ಭಯ ಹುಟ್ಟಿಸಿ ಮಾನಸಿಕ ರೋಗಿಗಳನ್ನಾಗಿ ಮಾಡ್ತಾ ಇದ್ದೀರಲ್ಲಪ್ಪ, ಇದು ಬಿಟ್ಬಿಡಿ. ಜಗತ್ತಕ್ಕೆ ಒಂದೇ ಒಂದು ಧರ್ಮ, ಇವತ್ತಿಲ್ಲ ನಾಳೆ ಸೂರ್ಯ ಚಂದ್ರರು ಎಷ್ಟು ಸತ್ಯವೋ ಅಷ್ಟೇ ಸತ್ಯ. ನಮ್ಮಿಂದ ತಪ್ಪುಗಳನ್ನಾದರೂ ತಿದ್ದಿಕೊಳ್ಳಲು ಬರುತ್ತದೆ. ಅಂತಹ ವಚನಗಳು ಕೂಡ ಈ ಗ್ರಂಥದಲ್ಲಿ ಇವೆ.
ಸಾರ ಸಜ್ಜನರ ಸಂಘ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಯಾವ ಹಾವಾದರೇನು ವಿಷ ಒಂದೇ, ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳ ಕೂಟ ವಿಷವು ಕೂಡಲ ಸಂಗಮ ದೇವ. ಶರಣರ ಸಂಘ ಮಾಡಬೇಕಾಗಿತ್ತಲ್ಲ, ಈ ದುರ್ಜನರು ತಾನೇ ಕಡಿಮೆ ಆಗ್ತಾಯಿದ್ರು, ಈ ಪಾಪಿಗಳು ತಾನೇ ಕಡಿಮೆ ಆಗ್ತಾಯಿದ್ರು. ಅದರ ಸಲುವಾಗಿ ನಾನು ಪದೇ ಪದೇ ಎಲ್ಲ ವಚನಗಳಲ್ಲಿ ಹೇಳ್ತಾ ಇರ್ತೀನಿ, ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು, ಬಸವಣ್ಣನವರು ಕಟ್ಟಿದ ಜಾತಿ ರಹಿತ ಧರ್ಮ ಇದು Anubhava mantapa. ಸತ್ಯ ಯಾವುದು ಅಸತ್ಯ ಯಾವುದು ಎಂದು ತಿಳಿದುಕೊಳ್ಳುವ ಸಲುವಾಗಿ ವಚನಗಳನ್ನು ನಾವು ಓದಲೇಬೇಕು, ಓದಿ ಅರ್ಥ ಮಾಡಿಕೊಳ್ಳಬೇಕು. ಅರ್ಥ ಮಾಡಿಕೊಂಡು ಅವರು ಹೇಳಿದಂತೆ ನಡ್ಕೊಂಡು ಹೋದರೆ ಸಾಕು, ಎಲ್ಲವೂ ಒಳ್ಳೆಯದಾಗಲಿದೆ. ಎಲ್ಲವೂ ಹೇಳಿಲ್ವಾ? ನಿಮ್ಮ ಅರಿವೇ ನಿಮಗೆ ಗುರು, ನಿಮ್ಮ ದೇಹವೇ ನಿಮಗೆ ದೇವಸ್ಥಾನ, ಕಾಯಕವೇ ಕೈಲಾಸವೆಂದು ಹೇಳಿದರ? ಯಾವ ಪುಸ್ತಕದಲ್ಲಿ ಹೇಳಿದ್ದಾರೆ ಇವತ್ತಿನ ತನಕ? ಆ ಪೂಜೆ ಮಾಡಿರಿ, ಈ ಪೂಜೆ ಮಾಡಿರಿ, ಇದೇ ಹೇಳಿದ್ದಾರೆ. ಕಾಯಕವೇ ಕೈಲಾಸ ಅಂತೇಳಿ ಯಾವ ಗ್ರಂಥದಲ್ಲಿ ಕೂಡ ನಾನು ನೋಡಿಲ್ಲ. ಆದ್ದರಿಂದ ಈ ಭಯಭಕ್ತಿಯನ್ನು ಬಿಟ್ಟು ಬಿಡೋಣ, ಸ್ವತಂತ್ರ ವಿಚಾರದಿಂದ ಬದುಕೋಣ. ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು ಸಲುವಾಗಿ ಸರ್ಕಾರದವರೇ ಸ್ಥಳಗಳನ್ನು ಕೊಟ್ಟು Basava mantapa, ಅನುಭವ ಮಂಟಪಗಳು ಆದರೆ ಎಲ್ಲ ವರ್ಗದವರಿಗೂ ಕೂಡಿ ಬದುಕಲು ಬರುತ್ತದೆ ಎಂದು ಈ ಮುಂಜಾನೆಯ ನಮ್ಮ ಬಸವಣ್ಣನವರ ಶರಣರ ವಚನಗಳ ಮೂಲಕ ನಾನು ಅನುಭವ ಆಗಿದ್ದನ್ನು ನಾನು ನಿಮ್ಮ ಎದುರಿಗೆ ಹೇಳುತ್ತಿದ್ದೇನೆ. ಆದ್ದರಿಂದ ನಾನು ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಠಗಳಲ್ಲಿರ್ತಕ್ಕಂಥ ಆ ಸ್ವಾಮೀಜಿಗಳಲ್ಲಿ ಕೈ ಜೋಡಿಸಿ ಕೇಳ್ಕೊಳ್ತೇನೆ, ನೀವು ದಾರ ಕಟ್ಟುವುದಾಗಲಿ, ತಾಯ್ತು ಕಟ್ಟುವುದಾಗಲಿ, ದೆವ್ವಭೂತ ಅಂತ ಹೇಳೋದಾಗಲಿ, ಹಲವು ದೈವಗಳನ್ನು ಆರಾಧಿಸು ಅಂತ ಹೇಳೋದಾಗಲಿ, ಇವೆಲ್ಲ ಬಿಟ್ಟು ಬಿಡಿ. ಶರಣರ ವೈಜ್ಞಾನಿಕ ವೈಚಾರಿಕ ವಿಜ್ಞಾನದ ವಚನಗಳನ್ನು ನೀವೆಲ್ಲರೂ ಓದಿರಿ, ಅರ್ಥ ಮಾಡಿಕೊಳ್ಳಿರಿ, ಆಚರಣೆಯಲ್ಲಿ ತನ್ನಿರಿ. ಸಮಾಜದಲ್ಲಿ ವಚನಗಳ ಬೀಜವನ್ನು ಅವರ ತಲೆಯಲ್ಲಿ ಬಿತ್ತಿರಿ. ನಿಜಕ್ಕೂ ಆರೋಗ್ಯವಂತ ದೇಹಗಳನ್ನು ಕಟ್ಟಿಕೊಂಡು ದೇಹವೇ ದೇವಾಲಯವನ್ನಾಗಿ ಮಾಡಿಕೊಳ್ಳಲು ಬರುತ್ತದೆ ಬರುತ್ತದೆ ಎಂದು ಕೊನೆಯದಾಗಿ ಹೇಳುತ್ತಾ, ತಮ್ಮೆಲ್ಲರಿಗೂ ಈ ಮುಂಜಾನೆಯ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapa Basava Kalyan ದ ಭೂಮಿನಿಂದ ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪಿಸುವ ಕಾರ್ಯ ಮಾಡುವಿರಿ ಎಂದು ವಿನಂತಿಸಿಕೊಳ್ಳುತ್ತಾ, ಮತ್ತೊಮ್ಮೆ ಭಾರತೀಯರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಯಾಕೆಂದರೆ ನಾನು ಜೀವಗಳಲ್ಲಿ ಶಿವನನ್ನು ಕಾಣುತ್ತಿದ್ದೇನೆ. ನಮ್ಮ ಶರಣರು ಹೇಳಿದ ವಚನಗಳ ಪ್ರಕಾರ ನನ್ನಿಂದ ಕೂಡ ಏನಾದರೂ ಜೀವನದ, ಯಾಕೆಂದರೆ ನಾವು ಬದುಕ್ತಾ ಇದ್ದೀವಿ ಕಳ್ಳರ ಸಂಘದಲ್ಲಿ. ಎಲ್ಲ ಕಡೆ ಸುಳ್ಳರು, ಕಳ್ಳರು, ಮೋಸಗಾರರೇ ತುಂಬಿ ತುಳುಕ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಾನು ಕೂಡ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳನ್ನಾದರೆ ವಚನಗಳ ಮೂಲಕ ಶರಣರ ವಚನಗಳನ್ನು ಕೇಳಿ ಅವರು ಹೇಳಿದಂತೆ ನಡೆದುಕೊಳ್ಳುತ್ತೇನೆ ಎಂದು ಹೇಳುತ್ತಾ ಸರ್ವರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು ಶರಣಾರ್ಥಿ.